ನಾವು ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು Savitha Samaja in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ವಿಶೇಷ ಅನ್ನೋಕ್ಕೆ ಮುಂಚೆ ಗುರುವಾರ್ಯ ಎಂಟ್ರಿ ಪ್ಲೀಸ್.
ಟೈಗರ್ ಕಾ ಹುಕುಂ.
ನಾವು ಬಂದಿರೋದು ಉಡುಪಿ ವೈಭವ್ ವೆಜ್, ಪ್ಯೂರ್ ವೆಜ್ ಇದೆ ಇದು. ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀವಿ. ಇಲ್ಲಿ ಯಾವ ಥರ ಇದೆ, ಏನು ಫುಡ್ಡು, ಯಾವ ಥರ ಟೇಸ್ಟ್ ಇದೆ, ಯಾವ ಕ್ವಾಲಿಟಿಲಿದೆ, ಯಾವ ಕ್ವಾಂಟಿಟಿಲಿದೆ ಎಲ್ಲ ಟ್ರೈ ಮಾಡೋಣ ಬನ್ನಿ. ಹೊರಗಡೆ ಹೋಗಿ ಟೇಸ್ಟ್ ಮಾಡೋಣ. ಆಮೇಲೆ ನೀವು ಮಿಸ್ ಮಾಡಬೇಡಿ, ಚೆನ್ನಾಗಿದ್ರೆ ಬಂದು ನೀವು ಟ್ರೈ ಮಾಡಿ ಬನ್ನಿ.
ಆಹಾ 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 ಆಹಾ.
ಬನ್ನಿ ಸ್ನೇಹಿತರೆ, ನಾನು ಯಾವತ್ತು ತಿಂದೇ ಇರೋಂಥದ್ದು ಐಟಮ್ ಇದು ಬೋಂಡಾ ಸೂಪ್ ಅಂತ ಹೇಳ್ಬಿಟ್ಟು. ನಾನು ಯಾವತ್ತೂ ನಿಜವಾಗ್ಲೂ ಟ್ರೈ ಮಾಡಿಲ್ಲ. ಫಸ್ಟ್ ಟ್ರೈಯಲ್ಲಿ ಹೆಂಗಿರುತ್ತೆ, ತಿನ್ಬೋದಾ, ನಿಮಗೆ ತಿನ್ನಿಸ್ಬೋದಾ ಅಂತ ಟ್ರೈ ಮಾಡೋಣ ಬನ್ನಿ. ಫಸ್ಟು ಫುಲ್ಲು ನೆನಾಕಬೇಕು. ಸಾಂಬಾರು ಕೊಟ್ಟಿರ್ತಾರೆ, ಸಾಂಬಾರಲ್ಲಿ ನೆನಾಕಿ ಬಿಗ್ ಬೈಟ್. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಮಾಮೂಲಿ ಬೋಂಡನೇ ಬೇರೆ, ಬೋಂಡ ಸೂಪೇ ಬೇರೆ ಅನ್ಸೈತೆ ನನಗೆ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಇದಾದಮೇಲೆ ಬೇರೆ ಏನಿದೆ, ಏನೇನು ತಿನ್ಬೋದು ಇಲ್ಲಿ ಅಂತ ನೋಡೋಣ ಬನ್ನಿ. ನಾವೀಗ ನೆಕ್ಸ್ಟು ತೊಗೊಂಡಿರೋದು ಬಂದು ವೆಜಿಟೇಬಲ್ ಫ್ರೈಡ್ ರೈಸ್. ಯಾವ ಥರ ಇದೆ, ಹೆಂಗಿದೆ, ನೀವು ತಿನ್ಬೋದಾ ಅಂತ ಹೇಳ್ತೀನಿ ನಾನು, ಬನ್ನಿ. ಫಸ್ಟು ಮೊದಲೇ ಬೈಟ್ ತೊಗೊಳೋಣ. ನಿಜ ಗುರು, ಆ ಮೊದಲೇ ಬೈಟ್ ತೊಗೊತೀವಲ್ಲ, ಸಲ್ಟಿ ಅಂತ ಹೇಳ್ಬೋದು, ಮಸ್ಟ್ ಟ್ರೈ. ಅದಾದಮೇಲೆ ಇವೆರಡೇ ಆದ ಸಾಸ್ ಕೊಟ್ಟಿದ್ದಾರೆ, tomato sauce with chilli sauce ಇರಬೇಕಿದು. Try ಮಾಡೋಣ ಬನ್ನಿ. ಚಿಲ್ಲಿ ಸಾಸ್ ಜೊತೆ ಅಲ್ಲ, ಸಾರಿ, ಟೊಮೊಟೊ ಸಾಸ್ ಜೊತೆ ತಿಂತಾ ಇದ್ದೀನಿ. ನಂಗೆ ಆ್ಯಕ್ಚುಲಿ ಜಾಸ್ತಿ ಸ್ವೀಟ್ ಇಷ್ಟ ಆಗಲ್ಲ, ಟೊಮೊಟೊ ಸಾಸ್ ಜೊತೆ ನಂಗೆ ಆಲ್ಮೋಸ್ಟ್ ಇಷ್ಟ ಆಗಲ್ಲ. ನೆಕ್ಸ್ಟು ಚಿಲ್ಲಿ ಸಾಸ್ ಜೊತೆ ಟ್ರೈ ಮಾಡೋಣ. ಸ್ವಲ್ಪ ಹಾಕೊತಾ ಇದ್ದೀನಿ, ಹಂಗಂತ ಜಾಸ್ತಿ ಖಾರನೂ ಇಷ್ಟ ಆಗಲ್ಲ ನನಗೆ. Not bad, ತುಂಬ ಚೆನ್ನಾಗಿದೆ. ಬನ್ನಿ ನೆಕ್ಸ್ಟ್ಗೂ ಹೋಗೋಣ.
ನಾವೀಗ ಟ್ರೈ ಮಾಡ್ತಾ ಇರೋದು next south meals, full meals. ಇದರಲ್ಲಿ ನಿಮಗೆ ಪಲ್ಯ, ಪಾಯಸ, ಸಾಂಬಾರು, ರಸಮ್ಮು ಮತ್ತು ದಾಲ್ ಬರುತ್ತೆ, ಮೊಸರನ್ನ ಬರುತ್ತೆ, ಒಂದು ಫುಲ್ ರೈಸ್ ಬರುತ್ತೆ, ಮತ್ತು 3 ಪುರಿ ಬರುತ್ತೆ, ಚಿಕ್ಕ ಚಿಕ್ಕದು ಪುಟಾಣಿ ಪುರಿ ಸಿಗುತ್ತೆ. ಮತ್ತು ಅದ್ರ ಜೊತೆ ಪಲ್ಯ ಕೊಟ್ಟಿದ್ದಾರೆ, ಒಂದು ದೊಡ್ಡ ಹಪ್ಪಳ ಸಿಗುತ್ತೆ. ಬನ್ನಿ ಟ್ರೈ ಮಾಡೋಣ. ಫಸ್ಟು ನಾವು ಪುರಿಯಿಂದ ಟ್ರೈ ಮಾಡೋಣ. ಸಾಗು ಜೊತೆ ಡಿಪ್ ಮಾಡಿ ಒಂದು ಪುರಿ ಒಂದೇ ಗುರು ಅಲ್ಲ, ನಾವು ಅಷ್ಟೇ, ಅವೆಲ್ಲ ನೋಡೋಕೆ ಹೋಗ್ಬಾರ್ದು. ಬನ್ನಿ, ಬೇಕಾ ಬಿಗ್ ಬೈಟ್. ಇದೇನಪ್ಪ ಇದು ನಿಮ್ಗೆ ಹೇಳ್ಬೋದು ಅನ್ಬೋದು ಪುರಿ ಬಗ್ಗೆ. ಎಲ್ಲ ಹೋಟ್ಲಲ್ಲಿ ಇರೋದು ಬೇರೆ, ಈ ಹೋಟ್ಲಲ್ಲಿ ಇರೋದು ತುಂಬ ಸಾಫ್ಟ್ ಇದೆ ಪುರಿ, ತುಂಬ ಚೆನ್ನಾಗಿದೆ ಪುರಿ ಮಾತ್ರ. ನೆಕ್ಸ್ಟ್ ಇದಾದಮೇಲೆ ಪಲ್ಯ ಕೊಟ್ಟಿದ್ದಾರೆ. ಪಲ್ಯ ಸುಮ್ಮನೆ ಹಂಗೆ ಲೈಟ್ ಹಾಕ್ತೀನಿ ನಾನು, ಬನ್ನಿ. ತುಂಬ ಚೆನ್ನಾಗಿದೆ ಪುರಿ ಮಾತ್ರ. ನೆಕ್ಸ್ಟ್ ಇದಾದಮೇಲೆ ಪಾಯಸ ಕೊಟ್ಟಿದ್ದಾರೆ, ಪಾಯಸ ತಗೋಣ ಬನ್ನಿ. ಚೆನ್ನಾಗಿದೆ ಗುರು, ಇಸ್ಕಾನ್ ಪಾಯಸ ಇದ್ದಂಗೆ. ಅದಕ್ಕೆ ಉಡುಪಿ ವೈಭವ ಅಂತ ಹೆಸರಿಟ್ಟಿರೋದಿರ್ಬೇಕು. ಬನ್ನಿ, ಆಮೇಲೆ ಸಾಂಬಾರ್ ಜೊತೆ ರೈಸ್ ಟ್ರೈ ಮಾಡೋಣ. ಲೈಟಾಗಿ ತಗೊಳೋಣ ಸಾಕು. ಸಾಂಬಾರ್ ಜೊತೆ ಸೂಪರ್, ರಸಮ್ ಜೊತೆ ಬನ್ನಿ. ಸ್ವಲ್ಪ ದಿನ ಗುರು ದಪ್ಪ ಆಗ್ಬಿಡ್ತೀವಿ. ತುಂಬ ಚೆನ್ನಾಗಿದೆ ಗುರು, ಜೀರ್ಣ ಆಗಿ ತಿಂತಾರೆ, ನೀವು ಟ್ರೈ ಮಾಡಿ. ಲಾಸ್ಟು ಎಲ್ಲ ಆದಮೇಲೆ ಮೊಸರನ್ನ, ತುಂಬ ಜೀರ್ಣಕ್ಕೆ ಒಳ್ಳೆಯದು, ಶಾಂತಿನೂ ಸಿಗುತ್ತೆ ತಿನ್ನೋದ್ರಿಂದ. ಟ್ರೈ ಮಾಡಿ. ತುಂಬ ಲೈಟ್ ಸ್ಪೈಸಿ ಆಗಿದೆ, ಒಂದು ಸ್ವಲ್ಪ ಸ್ವೀಟು ಇದೆ. ಟ್ರೈ ಮಾಡ್ಬೋದು ಎಲ್ಲರೂ, ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದ ದೊಡ್ಡವರು ಟ್ರೈ ಮಾಡ್ಬೋದು. ಇದಾದಮೇಲೆ ನೆಕ್ಸ್ಟ್ ಐಟಮ್ಗೆ ಹೋಗೋಣ ಬನ್ನಿ. ಈಗ ನಾವು ನೆಕ್ಸ್ಟ್ ಟ್ರೈ ಮಾಡ್ತಾ ಇರೋದು ಉಡುಪಿ ವೈಭವ್ನ ಸ್ಪೆಷಲ್ ಬೆಣ್ಣೆ ಮಸಾಲ. ಹಂಗೆ ಗಮ್ಮಂತಿದೆ ಗುರು. ಬನ್ನಿ, ಸೆಂಟ್ರಲ್ ತಗೊಂಡು the big bite. ಆಲೂಗೆಡ್ಡೆ ಇರುತ್ತೆ. ನಂಗೆ ಚಟ್ನಿ ಜೊತೆ ತಿನ್ನೋಕೆ ತುಂಬ ಇಷ್ಟ. ಹಜ್ಬಿಟ್ಟು ನೀವು ಹಂಗೆ ತಿಂದ ತಕ್ಷಣ ತಲೆ ಡಬ್ ಅನ್ನುತ್ತೆ, ಅಷ್ಟು ಬೆಣ್ಣೆ ಇರುತ್ತೆ ಗುರು. ತುಂಬ ಚೆನ್ನಾಗಿದೆ ಮಾತ್ರ. ಇನ್ನೊಂದು ಬೈಟ್. ತುಪ್ಪ ಹಂಗೆ ಜನಿತಿದೆ ನೋಡಿ, ಹಂಗೆ ಸೋರ್ತಿದೆ, ಹಂಗೆ ಜನಿತಿದೆ ನೋಡಿ. ಬನ್ನಿ ನೆಕ್ಸ್ಟ್ ಸಾಂಬಾರ್ ಜೊತೆ, ಅದಾದಮೇಲೆ ಬರೀ ದೋಸೆ ತಿನ್ನೋಣ. ಚೆನ್ನಾಗಿದೆ ಗುರು. ಆಮೇಲೆ ಲಾಸ್ಟ್ ಬೈಟ್ ಇನ್ ಆಲೂಗಡ್ಡೆ ಗೊಜ್ಜು ತಿನ್ನಿ. ಬಂದು ಗೋಬಿ ಮಂಚೂರಿ ತೊಗೊಂಡಿದ್ದೀವಿ ಹೂಕೋಸಿಂದು. ಯಾವ ಥರ ಇದೆ ಏನಿದೆ ತಿನ್ಬಿಟ್ಟು ಹೇಳೋಣ ಬನ್ನಿ. ತುಂಬ ಚೆನ್ನಾಗಿದೆ ಗುರು, ಸೀರಿಯಸ್ ಆಗಿ ಹೇಳ್ತೀನಿ. ನೀವು ಉಡುಪಿ ಒಬ್ಬ ಬಂದರೆ ಫಸ್ಟ್ ಟೈಮ್ ಟ್ರೈ ಮಾಡಬೇಕು ಅಂದರೆ ನಾನು ಹೇಳಿದೆ ಗೋಬಿ ಮಂಚೂರಿ ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ಇದಾದಮೇಲೆ ನೆಕ್ಸ್ಟ್ ಐಟಮ್ಗೆ ಹೋಗೋಣ ಬನ್ನಿ. ಈಗ ನಾವು ಲಾಸ್ಟಾಗಿ ಟ್ರೈ ಮಾಡ್ತಾ ಇರೋದು ಉಡುಪಿ ವೈಭವ್ ಹೋಟ್ಲ ಸ್ಪೆಷಲ್ ಗಡ್ಬಡ್ ಐಸ್. ಬನ್ನಿ ಟ್ರೈ ಮಾಡೋಣ. ಅಲ್ಟಿ ಗುರು, ನಿಜ ಹೇಳ್ತೀನಿ, ಸಖತ್ತಾಗಿದೆ. ನೀವು ಬನ್ನಿ, ಮಕ್ಳಿಗೆಲ್ಲ ಐಸ್ ಕ್ರೀಮ್ ಕೊಡಿಸಿ. ತುಂಬ ಚೆನ್ನಾಗಿದೆ ಗಡ್ಬಡ್ ಐಸ್ ಮಾತ್ರ. ತುಂಬ ಅಂದರೆ ಹೇಳೋಕ್ಕಾಗಲ್ಲ, ಆ ಪಾಟಿ ಚೆನ್ನಾಗಿದೆ. ಅಲ್ಟಿ ಗುರು. ಇದಾದಮೇಲೆ ಓನರ್ ಇರ್ತಾರೆ, ಓನರ್ ಮಾತಾಡ್ಸ್ಬಿಟ್ಟು ವೀಡಿಯೋ ಎಂಡ್ ಮಾಡೋಣ ಬನ್ನಿ. ಈಗ ನಾವು ಬಂದು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಉಡುಪಿ ವೈಭವ್ ಹೋಟೆಲ್ನ ಓನರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರಾಘವೇಂದ್ರ ಅಂತ ಸರ್.
ಸರ್, ಇಲ್ಲಿ ಹೋಟ್ಲ್ ಇಡೋಕ್ಕೆ ನಿಮ್ಗೆ ಯಾವ ಥರ ಐಡಿಯಾ ಬಂತು ಅದನ್ನ ಹೇಳ್ತೀರಾ?
ಐಡಿಯಾ ಏನಂದರೆ, ಈ ಏರಿಯಾದಲ್ಲಿ ನಾನು 10 ವರ್ಷದಿಂದ ವಾಸವಾಗಿದ್ದೀನಿ. ಯಾಕಂದರೆ ಇಲ್ಲಿ ಕ್ರೈಸ್ಟ್ ಯೂನಿವರ್ಸಿಟಿ ಕಾಲೇಜ್ ಹಾಗೆ ಈ ಸ್ಥಳೀಯ ಈ ಏರಿಯಾಕ್ಕೆ HMT layout ಮತ್ತು ಕಾಲೇಜ್ಗೆ ನಿಯರ್ ಬೈ ಯಾವುದು ಚೆನ್ನಾಗಿರೋ ಹೋಟೆಲ್ ಇಲ್ಲ.
ಹಾಂ
ಎಲ್ಲ ಚಿಕ್ಕ ಪುಟ್ಟ ಹೋಟೆಲ್ ಇದೆ, ಈ ಥರ ದೊಡ್ಡ ಹೋಟ್ಲ್ ಯಾವುದೂ ಇರಲಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಜನಗಳಿಗೆ ತುಂಬ ರಿಕ್ವೈರ್ಮೆಂಟ್ ಇತ್ತು ಇಲ್ಲೊಂದು ಹೋಟೆಲ್ ಬೇಕು ಅಂತ. ನಾನು 10 ವರ್ಷದಿಂದ ಇರೋ ಕಾರಣದಿಂದ ಇಲ್ಲಿ ಹೋಟೆಲ್ ಇರಲಿಲ್ಲ. ನನಗೆ ಒಂದು ತಿನ್ನೋಕ್ಕೂ ಇಲ್ಲ, ಚಿಕ್ಕ ಪುಟ್ಟ ಹೋಟೆಲ್ ಬಿಟ್ಟರೆ ದೊಡ್ಡ ಹೋಟೆಲು ಯಾವುದೂ ಇರಲಿಲ್ಲ ನಿಯರ್ ಬೈ. ಆ ಒಂದು ಕಾರಣಕ್ಕೋಸ್ಕರ ನಾವು ಪ್ಲ್ಯಾನ್ ಮಾಡಿ ಮಾಡಿದ್ವಿ.
ಸರ್, ಕಸ್ಟಮರ್ದು ಒಪಿನಿಯನ್ ಏನಿದೆ ಈಗ ಸದ್ಯಕ್ಕೆ?
ಕಸ್ಟಮರ್ ಒಪಿನಿಯನ್ ತುಂಬ ಚೆನ್ನಾಗಿದೆ, ತುಂಬ ಫೀಡ್ಬ್ಯಾಕು ಚೆನ್ನಾಗಿದೆ. ಕಸ್ಟಮರ್ ಬೆಳಿಗ್ಗೆ ಬಂದವರು ಸಂಜೆನೂ ಬರ್ತಾರೆ, ಮೂರೊತ್ತು ಬರ್ತಾರೆ ಕಸ್ಟಮರು, ಕಾಫಿ ಟೀ ಕಸ್ಟಮರು. ಮತ್ತು ಒಂದು 4 ಗ್ರೂಪ್ ಇದೆ. ಆ ಗ್ರೂಪ್ ಅವರು ಪ್ರತಿ ಯಾರು ಬರ್ಡೇ ಇದ್ದರು ಇಲ್ಲೇ ನಮ್ಮಲ್ಲೇ ಸೆಲೆಬ್ರೇಟ್ ಮಾಡ್ತಾರೆ. ಒಂದು 50 ಮೆಂಬರ್ಸು ಬರ್ಡೇ 1 ವೀಕಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ, ಇಲ್ಲೇ ಬರ್ತಾರೆ.
ಸರ್, ಈ ಹೋಟ್ಲ್ ಅಡ್ರೆಸ್ ಹೇಳ್ಬೋದಾ ನೀವು?
HMT layout, near Vishal Mega Mart, Nalagadanahalli, Bangalore, Nagasandra.
Okay sir, thank you. ನಾವು ಟ್ರೈ ಮಾಡ್ದೋ ಸ್ನೇಹಿತರೆ, ನೀವು ಬಂದು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಉಡುಪಿ ವೈಭವಲ್ಲಿ.
Thank you sir.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. ಬಾಯ್.
Thank you.
Okay sir.